ಸೊ ಇದರ ಅರ್ಥ ಏನು? ಈ ಕಾಂಬಿನೇಷನ್ ಬಂದರೆ ಯಾವ್ಯಾವುದು? CES, CS ಅಲ್ಲ, SES, ZES, SHES, TCHES ಈ ಥರ ಬಂದರೆ ಈ ಸೈಲೆಂಟ್ ಆಗೋದಿಲ್ಲ, ಈನ ಉಚ್ಚಾರಣೆ ಮಾಡಬೇಕು. ಈ ಕಾಂಬಿನೇಷನ್ ಬಿಟ್ಟು ಪ್ಲಸ್ TED, DED ಅದನ್ನು ಹೇಳಿದ್ದೆ, ಅದನ್ನು ಬಿಟ್ಟು ಬೇರೆ ಯಾವುದೇ ಕಾಂಬಿನೇಷನಲ್ಲಿ ನಿಮಗೆ ಈ ಮಧ್ಯದಲ್ಲಿ ಬಂದರೆ, ಆ ಕಡೆ ಈ ಕಡೆ ಕಾನ್ಸನೆಂಟ್ ವೊವೆಲ್ ಎರಡು ಕಾನ್ಸನೆಂಟ್ ಇದ್ದು ಮಧ್ಯದಲ್ಲಿ ಈ ಬಂದರೆ ಈ ಸೈಲೆಂಟ್ ಆಗುತ್ತೆ. ನಾನು ವರ್ಡ್ಸ್ ತೋರಿಸ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮಗೆ. ಓಕೆ, ಸೊ ಇಲ್ಲಿ ನೋಡಿ, ಇಲ್ಲಿ ಸೈಲೆಂಟ್ ಆಗಲ್ಲ ಅಂತ ಹೇಳ್ತಾ ಇರೋದು ನಾನು. ಇಲ್ಲಿ TED ವರ್ಡ್ಸನ್ನು ಟೆಡ್ ಅಂತಲೇ ಹೇಳಬೇಕು. TED ಬಂದಾಗ ಟೆಡ್, ಈದು ಉಚ್ಚಾರಣೆ ಏನು? ಎ ಅಲ್ವಾ? ಸೊ ಇಲ್ಲಿ acted, sighted, aid, dated, fated, gated, hated, ed, ed, ed ಅಂತ ಬರ್ತಾ ಇದೆ ಅಲ್ವಾ? ಇಲ್ಲೂ ಅಷ್ಟೇ DED ಬಂದರೆ ಎಡ್ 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 ಅಂತ ಬರ್ತಾ ಇದೆ. Added, aided, seeded, coded, ended, faded, ed, ed ಅಂತ ಬರ್ತಾ ಇದೆ. ಅದೇ ಇಲ್ಲಿ ಈ ಸೌಂಡು ಉಚ್ಚಾರಣೆ ಆಗ್ತಾ ಇದೆ. Balances, chances, devices, buses, closes, a sound ಬರ್ತಾ ಇದೆ, ರೈಟ್? ಈಗ ಎಲ್ಲೆಲ್ಲಿ ಇನ್ನೂ ಸೈಲೆಂಟ್ ಆಗುತ್ತೆ, ಇಲ್ಲಿಂದ ಈ ಸೈಲೆಂಟ್ ಶುರುವಾಗೋದು. ಓಕೆ,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೊ ಈ ಕೊನೆಯಲ್ಲಿ ಬಂದಾಗ ಎಲ್ಲೆಲ್ಲಿ ಸೈಲೆಂಟ್ ಆಗುತ್ತೆ ಅಂತ ನೋಡೋಣ. ಓಕೆ, ಈಗ ನೋಡಿ, ಫಸ್ಟ್ ಆಫ್ ಆಲ್ ಇಲ್ಲಿ ನೋಡಿ, ಈ ಥರ ಕಾಂಬಿನೇಷನ್ ಬಂದಾಗ ಬಾಬ್ಡ್ ಅಂತ ಹೇಳಬೇಕು, ಬಾಂಬ್ಡ್, ಬ್ರೈಬ್ಡ್, ಡಬ್ಡ್, ರಾಬ್ಡ್, ರಬ್ಡ್. ಇಲ್ಲಿ ಈ ನಾವು ಜಸ್ಟ್ ಇದನ್ನು ಬಿಟ್ಬಿಡಿ, ಈ ಬಾರ್ ತೆಗೆದು ಬೆಡ್ BED, ಬರೀ BED ಮಾತ್ರ ಹಾಕಿದ್ರೆ ಈಗ ಈ ಅಕ್ಷರ ಏನು? BED. ಇದನ್ನು ಉಚ್ಚಾರಣೆ ಹೇಗೆ ಮಾಡಬೇಕು? ಬೆಡ್. BED bed ಅಲ್ವಾ? ಆದರೆ ಇದ್ರ ಜೊತೆ ನಾವು ರಬ್ ಹಾಕಿದ್ರೆ ರಬೆಡ್. ಅಂದರೆ ಈಗ ಬೆಡ್ ಇದೆ, ಇದು ಬೆಡ್ ಅಲ್ವಾ? ಇದು ರಬ್, ರಬ್.
Rubbed.
ಈ ರಬ್ಬನ್ನು ನಾನು ಇಲ್ಲಿ ಹಾಕ್ತೀನಿ. ಓಕೆ, ಅದೇ ಈ ರಬ್ಬನ್ನು ಇಲ್ಲಿ ಹಾಕೋಣ. ಈಗ ಎರಡನ್ನೂ ಕೂಡಿಸಿ ಓದಬೇಕಾದ್ರೆ ಏನಾಗುತ್ತೆ? ರಬೆಡ್ ರಬೆಡ್, ರಬೆಡ್ ಅಂತ ಬರಬೇಕು ಲೆಕ್ಕದಲ್ಲಿ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಈ ಸೈಲೆಂಟ್ ಆಗುತ್ತೆ. ಸೊ ಉಳ್ಕೊಳ್ಳೋದು ಯಾವುದು? RUBB.
B D D.
ಇದನ್ನೇ ನಾವು ಈ ಥರ ಓದೋದು, ರಬ್ಡ್.
O.
Okay, so rubbed ಅಂತ ಓದ್ತೀವಿ, ಯಾಕೆಂದರೆ ಅಲ್ಲಿ ಇ ಸೈಲೆಂಟ್ ಆಗಿರಬೇಕು. BED ಈ ಥರ ಬಂದಾಗ, BED ಇನ್ನೊಂದು ಪದದ ಜೊತೆ ಬಂದಾಗ, ಇನ್ನೊಂದು ಕಾಂಬಿನೇಷನ್ ಜೊತೆ ಬಂದಾಗ ಅದನ್ನು ನಾವು ಏನು ಮಾಡಬೇಕು? ಸೈಲೆಂಟ್ ಮಾಡಬೇಕು, ಈ ಸೈಲೆಂಟ್ ಮಾಡಬೇಕು. ಇಲ್ಲೆಲ್ಲ ಸೈಲೆಂಟ್ ಇರುತ್ತೆ. ಇದೇನು? Bobbed, bombed, bribed, dubbed, robbed, rubbed. ಆದರೆ ನಾವು ಈ ಅಕ್ಷರನ ಸಪ್ರೇಟಾಗಿ ಓದಬೇಕಾದ್ರೆ BED bed, bed, bedroom, bedding. Okay, ಹಾಗೆ CED, CED ಬಂದಿದೆ. CED ಬಂದಾಗಲೂ ಇಲ್ಲಿ ಇ ಸೈಲೆಂಟ್ ಆಗಿರುತ್ತೆ. CED ಉದಾಹರಣೆಗೆ ಉಚ್ಚಾರಣೆ ಏನು? CED, ಸಿದು ಉಚ್ಚಾರಣೆ ಸ, ಇದು ಉಚ್ಚಾರಣೆ ಎ, ಡಿದು ಉಚ್ಚಾರಣೆ ಡ. ಸೊ ಇವೆಲ್ಲ ಸೇರಿ ಏನಾಗುತ್ತೆ? ಸ ಎ ಡ, ಸೆಡ್ ಅಲ್ವಾ? ಸೆಡ್ ಆಗುತ್ತೆ ಉಚ್ಚಾರಣೆ. ಆದರೆ ಇಲ್ಲಿ ಇದು ಸೈಲೆಂಟ್ ಆಗುತ್ತೆ. ಓಕೆ, ಸೈಲೆಂಟ್ ಆಗೋದಲ್ಲದೆ ಇದೇನು ಮಾಡುತ್ತೆ ಅಂತ ಹೇಳಿದ್ರೆ, ಡಿ ಏನಿದೆ, ಕೊನೆಯಲ್ಲಿ ಬರೋ ಡಿ ಏನಿದೆ ಅದನ್ನು ಟಿ ಸೌಂಡು ಮಾಡುತ್ತೆ. ಆ ಡಿನ ನಾವು ಟಿ ಸೌಂಡ್ ಹೇಳಬೇಕು. ಉದಾಹರಣೆಗೆ ಬ್ರೇಸ್ಡ್ ಅಂತ ಹೇಳೋದ್ರ ಬದಲು ಬ್ರೇಸ್ಡ್, ಡಾನ್ಸ್ಡ್. ಈ ಸೈಲೆಂಟ್ ಆಗಿರುತ್ತೆ ಹೌದು, ಬಟ್ ಅಲ್ಲಿ ಈ ಪಕ್ಕದಲ್ಲಿ ಡಿ ಬಂದಿದೆಯಲ್ವಾ, ಕೊನೆಯಲ್ಲಿ ಡಿ ಬಂದಿದೆ. ಸೊ CED ಬಂದಾಗ ನಾವು ಈ ಸೈಲೆಂಟ್ ಹೇಗೂ ಈ ಸೈಲೆಂಟ್ ಮಾಡಬೇಕು, ಆ್ಯಂಡ್ ಡಿ ಏನಿದೆ ಆ ಡಿನ ನಾವು ಟಿ ಥರ ಉಚ್ಚಾರಣೆ ಹೇಳಬೇಕು.
ಉದಾಹರಣೆಗೆ ನೋಡಿ, ಇಲ್ಲಿ ಬರೆದೀನಿ ನೋಡಿ ಕನ್ನಡದಲ್ಲಿ, braced, danced, fenced, forced, placed, priced, sliced, spaced, spiced, traced, voiced ಅಂತ ಹೇಳಬೇಕು. ಡ ಡ ಅಂತ ಹೇಳಿದ್ರೆ ಅದು ತುಂಬ ಗಡಸಾಗ್ಬಿಡುತ್ತೆ, ಲೈಕ್ ಬ್ರೇಸ್ಡ್ ಡ್ ಅಂದರೆ ಇಂಗ್ಲೀಷಲ್ಲಿ ಸ ಮತ್ತು ಡ ಸೌಂಡು ಒಟ್ಟಿಗೆ ಬಂದಾಗ ಇದನ್ನು ಹೇಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸಿಡ್ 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 ಅಂತ ಬರುತ್ತೆ. ಅದಕ್ಕೆ ಅದನ್ನು ಏನು ಮಾಡ್ತಾರೆ ಅಂದರೆ ಕೊನೆಯಲ್ಲಿ ನಿಮಗೆ ಸಿ ಬಂದು ಇ ಬಂದು ಆಮೇಲೆ ಡಿ ಬಂದರೆ ಅಥವಾ ಎಸ್ ಇ ಡಿ ಬಂದರೆ ಈ ಸ ಸೌಂಡು, ಸಗೆ ನಮಗೆ ಸಿನೂ ಬರ್ಬೋದು, CED ಅಥವಾ SED ಬರ್ಬೋದು ಅಲ್ವಾ? ಸೊ ಈ ಥರ ಬಂದಾಗ ನಾವು ಈ ಡಿ ಅಂತ ಏನಿದೆ ಅದನ್ನು ಟ ಮಾಡಬೇಕು. ಟ ಮಾಡಿದಾಗ ಏನಾಗುತ್ತೆ, ಹೇಳಕ್ಕೆ ಈಸಿ ಆಗುತ್ತೆ, ಸ್ಟ್ ಸ್ಟ್ ಅಂತ ಹೇಳ್ಬೋದು. ಓಕೆ, ಸೊ ಅದೇ ಸ್ಟ್ ಅಂತ ಹೇಳಿದ್ದನ್ನು ಇಲ್ಲಿ ನಾನು ಈ ಸೈಲೆಂಟ್ ಇದೆ, braced, danced, fenced, forced, placed, priced ಅಂತ ಹೇಳ್ತಾ ಇದ್ದೀನಿ. ಇದು ಕರೆಕ್ಟ್ ಪ್ರೊನೌನ್ಸಿಯೇಷನ್. ಈಗ ನಾನು ಇದನ್ನೇ ಒರಿಜಿನಲ್ ಡಿ ಸೌಂಡ್ ಏನಿದೆ ಆ ಡಿ ಸೌಂಡೇ ನಾನು ಹೇಳಿದ್ರೆ ಅದು ಒತ್ತಿ ಹೇಳ್ದಂಗಾಗುತ್ತೆ, ಕೂಡಿಸ್ಲಿಕ್ಕೆ ಮಿಕ್ಸ್ ಆಗಲ್ಲ ಅದು ಸೌಂಡು. ಏನಂತ ಹೇಳ್ತೀವಿ? ಬ್ರೇಸ್ಡ್. ಅಲ್ಲಿ ನಾನು ಸಿಡ್ ಸಿಡ್ ಅಂತ ಬರ್ತಾ ಇದೆ ಅಲ್ವಾ? ಡಾನ್ಸ್ಡ್, ಸಿಡ್, ಫೆನ್ಸ್ಡ್, ಸಿಡ್, ಈ ಥರ ಖಂಡಿತ ಅವರು ಮಾತಾಡೋದಿಲ್ಲ. ಅದಕ್ಕೆ ಅವರು ಡಿನ ಟಿ ಮಾಡ್ತಾರೆ. Braced, fenced, danced, priced, placed, sliced, spaced, spiced, traced, voiced. ಈಗ ನಿಮಗೆ ಯಾವುದು ಸೌಂಡು ಸಾಫ್ಟ್ ಅಂತ ಅನಿಸ್ತು? ಸೆಕೆಂಡ್ ಟೈಮ್ ಹೇಳಿರೋದು ಸಾಫ್ಟ್ ಅಂತ ಅನಿಸ್ತು ಅಲ್ವಾ? ರೈಟ್? ಫಸ್ಟ್ ಟೈಮ್ ಹೇಳಿರೋದು ಸಿಡ್ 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 ಅಂತ ಬರುತ್ತೆ. ಸೊ ಹಾಗಾಗಿ ಯಾವ್ಯಾವ ಅಕ್ಷರದ ಮುಂದೆ ಇ ಡಿ ಬಂದರೆ, ಯಾವ್ಯಾವ ಅಕ್ಷರದ ಮುಂದೆ ಇ ಡಿ ಬಂದರೆ ಆ ಡಿನ ಟಿ ಮಾಡಬೇಕು. ಆಮೇಲೆ ಯಾವ್ಯಾವ ಅಕ್ಷರದ ಮುಂದೆ ಇ ಡಿ ಬಂದರೆ ಈ ಸೈಲೆಂಟ್ ಎಲ್ಲಾಗುತ್ತೆ ಅನ್ನೋದೇ ನಾವು ಡಿಸ್ಕಸ್ ಮಾಡ್ತಾ ಇರೋದು. ಓಕೆ, ಸೊ ನಾನು ಕನ್ನಡದಲ್ಲಿ ಸ್ಪಷ್ಟವಾಗಿ ಬರ್ದೀನಿ. ಸಿ ಆದಮೇಲೆ ನಿಮಗೆ ಇ ಡಿ ಬಂದರೆ, ಸಿ ಆದಮೇಲೆ ನಿಮಗೆ ಇ ಡಿ ಬಂದರೆ ನೀವು ಸ್ಟ್ ಅಂತ ಹೇಳಬೇಕು. ಸ್ಟ ಕೊನೆ ಕಾಂಬಿನೇಷನ್ ಸ್ಟ ಅಂತ ಹೇಳಬೇಕು. ಪ್ಲೇಸ್ಡ್, ಬ್ರೇಸ್ಡ್. ಓಕೆ, ನೆಕ್ಸ್ಟ್ ಹಾಗೆ ಎಫ್ ಆದಮೇಲೂ ಇ ಡಿ ಬಂದರೆ ಅದಕ್ಕೂ ನಾವು ಟೀನೇ ಹಾಕಬೇಕು.
Briefed. So F ಮತ್ತು ಡಿ ಸೇರಿದಾಗ ಅದೇ ಥರ ಎಸ್ ಮತ್ತು ಡಿ ಸೇರಿದಾಗ ಸೌಂಡ್ ಬರುತ್ತಲ್ಲ, ಸಿಡ್ ಸಿಡ್ ಅಂತ ಬರುತ್ತೆ. ಅದೇ ಥರ ಎಫ್ ಮತ್ತು ಡಿ ಸೇರಿದಾಗ ಫುಡ್ ಫುಡ್ ಅಂತ ಬರುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಎಫ್ನ ಹಾಗೆ ಉಳಿಸ್ಕೊಂಡು ಟಿ ಡಿ ಸೌಂಡನ್ನು ಟಿ ಅಂತ ಹೇಳಬೇಕು. ಹೇಳಬೇಕಾದ್ರೆ ಮಾತ್ರ, ಪ್ರೊನೌನ್ಸ್ ಮಾಡಬೇಕಾದ್ರೆ ಟಿ ಅಂತ ಹೇಳಬೇಕು. ಬರಿಬೇಕಾದ್ರೆ ಡಿನೇ ಬರಿಬೇಕು. ಬರಿಬೇಕಾದ್ರೆ ಇದೇ ಥರ ನೀವು ಬರಿಬೇಕು, PRICED. ಓದಬೇಕಾದ್ರೆ ಡಿದು ಉಚ್ಚಾರಣೆ ಟ್ ಅಂತ ಓದಬೇಕು, ಪ್ರೈಸ್ಡ್, ವಾಯ್ಸ್ಡ್. ಓಕೆ, ನೆಕ್ಸ್ಟ್ ಹಾಗೆ ಎಫ್ ಬಂದಾಗಲೂ ನಾನು ಹೇಳಿದ್ನಲ್ಲ, ಎಫ್ ಬಂದಾಗಲೂ ಕೆಳಗಡೆ ನಾವು ಅದರ ಉಚ್ಚಾರಣೆ ಟ ಅಂತಲೇ ಹೇಳಬೇಕು. ಹೆಂಗೆ? ಬ್ರೀಫ್ಡ್ ಅಂತ ಹೇಳೋದ್ರ ಬದಲು ಬ್ರೀಫ್ಡ್, ಬ್ರೀಫ್ಡ್. ಅದು ಹೇಗೆ ನಮಗೆ ಗೊತ್ತಾಗುತ್ತೆ ಅಂತ, ಹೇಗೆ ಗೊತ್ತಾಗುತ್ತೆ ಟೀನೇ ಹೇಳಬೇಕು ಅಂತ? ಅದೇ ನಾವು ಪಾಠ ಮಾಡ್ತಾ ಇರೋದು ಅಲ್ವಾ? ಈ ಥರ ಪದಗಳೆಲ್ಲ ಬಂದಾಗ ನೀವು ಟಿ ಹಾಕಬೇಕು, ಡಿ ಬದಲು ಟಿ ಹಾಕಬೇಕು. ಆಮೇಲೆ ಸ್ಪೆಸಿಫಿಕ್ಕಾಗಿ ಎಲ್ಲಿ ಅಂತ ನಾನು ಹೇಳ್ತೀನಿ, ಆಮೇಲೆ ಲಾಸ್ಟಿಗೆ ನಾನೊಂದು ನಿಮಗೆ ತೋರಿಸ್ತೀನಿ. ಅದರಲ್ಲಿ ಅದು ಫಸ್ಟಿಗೆ ತೋರಿಸಿದ್ರೆ ಕನ್ಫ್ಯೂಸ್ ಆಗುತ್ತೆ ಅಂತ ನಾನು ಲಾಸ್ಟಿಗೆ ಇಟ್ಕೊಂಡಿದ್ದೀನಿ. ಓಕೆ, ಸೊ FED ಇದೆ. FED ನೋಡಿ, FED ಬಂದಾಗ FED ಸ್ಟಾರ್ಟಿಂಗಲ್ಲಿ ಬಂದರೆ ಒಂದು ವೇಳೆ FED ಇದೇನಾಗುತ್ತೆ? ಫ ಎ ಡ್, ಫೆಡ್, ರೈಟ್? ಫೆಡ್ ಆಗುತ್ತೆ. ಓಕೆ, ಸೊ ಇಲ್ಲಿ ಕೊನೆಯಲ್ಲಿ ಬಂದಿದೆ. ಕೊನೆಯಲ್ಲಿ ಬಂದಾಗ ನಿಮಗೆ ಬ್ರೀಫೆಡ್ ಅಂತ ಹೇಳಲ್ಲ, ಬ್ರೀಫ್ಡ್. ಅಲ್ಲಿ ಏನು ಇಲ್ಲೆಲ್ಲ ಈ silent. Got it? Okay, so ಇದು ಪಫ್ಡ್, ಪಫೆಡ್ ಅಲ್ಲ, ಸ್ನಿಫ್ಟ್, ಸ್ನಿಫೆಡ್ ಅಲ್ಲ, ಸರ್ಫ್ಡ್, ಸರ್ಫೆಡ್ ಅಲ್ಲ, ಸ್ಟಫ್ಡ್, ಸ್ಟಫೆಡ್ ಅಲ್ಲ. ಓಕೆ, ಸೊ ಇಲ್ಲಿ ಈ ಸೈಲೆಂಟ್ ಆಗಿರುತ್ತೆ. ಈ ಡಿ ಏನಿದೆ ಕೊನೆಯಲ್ಲೆಲ್ಲ, ಈ ಡಿ ಏನಿದೆ ಇದನ್ನು ನೀವು ಇವೆಲ್ಲದನ್ನು ಟಿ ಅಂತ ಹೇಳಬೇಕು ಉಚ್ಚಾರಣೆ. ಅದೇ ನಾನು ಕನ್ನಡದಲ್ಲಿ ಕೊಟ್ಟಿದ್ದೀನಿ ನೋಡಿ ಇಲ್ಲಿ ಕೆಳಗಡೆ ಟ. Okay, briefed, engulfed, handcuffed, staffed, stuffed, served, sniffed, puffed. Okay.